ಬಾಗೇಪಲ್ಲಿ ನ್ಯಾಯಾಲಯದಲ್ಲಿ ಇಂದು ಲೋಕ್ ಅದಾಲತ್ನ ಪೂರ್ವಭಾವಿ ಸಭೆ. ಹೌದು, ನಮ್ಮ ರಾಜ್ಯದ ಉಚ್ಚ ನ್ಯಾಯಾಲಯದ ಆದೇಶದಂತೆ ತ್ವರಿತ ಹಾಗೂ ಶೀಘ್ರ ಇತ್ಯರ್ಥವಾಗುವಂತಹ ಪ್ರಕರಣಗಳನ್ನು ಕೈಗೆತ್ತಿಕೊಂಡು ರಾಜಿ ಸಂಧಾನದ ಮೂಲಕ ಪ್ರಕರಣಗಳು ಇತ್ಯರ್ಥ ಮಾಡುವಂತಹ ಉದ್ದೇಶಕ್ಕೆ ಲೋಕ್ ಅದಾಲತ್ ಕಾರ್ಯಕ್ರಮವನ್ನು ಜಾರಿ ಮಾಡಿದೆ. ಇದರಿಂದ ಬರುವ ಮಾಸ 14ನೇ ತಾರೀಕು ಲೋಕ್ ಅದಾಲತ್ ಅನ್ನು ಹಮ್ಮಿಕೊಂಡಿದ್ದು, ಸಾರ್ವಜನಿಕರು ತಮ್ಮ ವ್ಯಾಜ್ಯ ಪೂರ್ವ ಹಾಗೂ ನ್ಯಾಯಾಲಯಗಳಲ್ಲಿ ಬಾಕಿ ಇರುವ ಪ್ರಕರಣಗಳನ್ನು ಪರಿಹಾರ ಪಡೆದುಕೊಳ್ಳೋದಕ್ಕೆ ಇದೊಂದು ಸುವರ್ಣಾವಕಾಶವಾಗಿದೆ ಅಂತ ಹಿರಿಯ ಶ್ರೇಣಿ ನ್ಯಾಯಾಧೀಶರಾದಂತಹ ಭಾರತಿ ತಿಳಿಸಿದರು. ಬಾಗೇಪಲ್ಲಿ ನ್ಯಾಯಾಲಯದ ಆವರಣದಲ್ಲಿ ಆಯೋಜನೆ ಮಾಡಲಾಗಿದ್ದ ಪೂರ್ವಭಾವಿ ಸಭೆಯನ್ನುದ್ದೇಶಿಸಿ ಅವರು ಮಾತನಾಡಿದರು. ಲೋಕ್ ಅದಾಲತ್ನಲ್ಲಿ ಈ ಕೆಳಗಿನ ಪ್ರಕರಣಗಳನ್ನು ರಾಜಿ ಮಾಡಿಕೊಳ್ಳುವ ಮೂಲಕ ಇತ್ಯರ್ಥಪಡಿಸಿಕೊಳ್ಳಬಹುದಾಗಿದೆ. ಬ್ಯಾಂಕ್ ವಸೂಲಾತಿ ಪ್ರಕರಣಗಳು, ಉದ್ಯೋಗದಲ್ಲಿ ಪುನರ್ ಸ್ಥಾಪಿಸಲ್ಪಡುವ ಪ್ರಕರಣಗಳು, ಕೈಗಾರಿಕಾ ಕಾರ್ಮಿಕರ ವೇತನಕ್ಕೆ ಸಂಬಂಧಿಸಿದ ಕ್ಷೇಮಗಳು, ಜಿಲ್ಲಾ ಗ್ರಾಹಕರ ಪರಿಹಾರ ಆಯೋಗದಲ್ಲಿನ ಪ್ರಕರಣಗಳು, Consumer disputes, Karnataka real estate ಪ್ರಾಧಿಕಾರಕ್ಕೆ ಸಂಬಂಧಪಟ್ಟಂತಹ ಪ್ರಕರಣಗಳು, ಕರ್ನಾಟಕ ವಿದ್ಯುತ್ ನಿಯಂತ್ರಣ ಆಯೋಗ ಕೆಇಆರ್ಸಿ, ಸಾಲ ವಸೂಲಾತಿ ನ್ಯಾಯಾಧೀಕರಣ ಪ್ರಕರಣಗಳು ಡಿಆರ್ಟಿ, ವೈವಾಹಿಕ ಕುಟುಂಬ ನ್ಯಾಯಾಲಯದ ಪ್ರಕರಣಗಳು ವಿಚ್ಛೇದನೆಯನ್ನು ಹೊರತುಪಡಿಸಿ ನ್ಯಾಯಾಲಯದಲ್ಲಿ ದಾಖಲಾಗದೇ ಇರುವಂತಹ ಪ್ರಕರಣಗಳನ್ನು ಸಹ ರಾಜಿ ಸಂಧಾನದ ಮೂಲಕ ಬಗೆಹರಿಸಿಕೊಳ್ಳುವುದಕ್ಕೆ ಅವಕಾಶವನ್ನ ಕಲ್ಪಿಸಲಾಗಿದೆ ಅಂತ ತಿಳಿಸಿದರು. ಅಲ್ಲದೆ ರಾಜಿ ಸಂಧಾನದ ಮೂಲಕ ಪ್ರಕರಣಗಳನ್ನು ಇತ್ಯರ್ಥಪಡಿಸಿಕೊಂಡಲ್ಲಿ ನ್ಯಾಯಾಲಯಕ್ಕೆ ಪಾವತಿಸಲಾದ ನ್ಯಾಯಾಲಯದ ಶುಲ್ಕವನ್ನು ಪೂರ್ಣವಾಗಿ ಮರುಪಾವತಿಸಲಾಗುತ್ತೆ. ಸಂಧಾನಕಾರರು ಸೂಚಿಸಿರುವಂತಹ ಪರಿಹಾರ ಒಪ್ಪಿಗೆಯಾದಲ್ಲಿ ಮಾತ್ರ ರಾಜಿ ಮಾಡಿಕೊಳ್ಳಬಹುದು. ಕಡಿಮೆ ಖರ್ಚಿನಲ್ಲಿ ಶೀಘ್ರ ತೀರ್ಮಾನಕ್ಕಾಗಿ ಇದೊಂದು ವಿಶೇಷ ಅವಕಾಶ ಅಂತ ಹೇಳಿದರು. ಅದರಿಂದ ಕಕ್ಷಿದಾರರು ತಮ್ಮ ವೈಮನಸ್ಸನ್ನ ಬದಿಗೊತ್ತಿ ತಿಂಗಳು ನಡೆಯುವಂತಹ ಲೋಕ್ ಅದಾಲತ್ನಲ್ಲಿ ಹೆಚ್ಚು ಪ್ರಕರಣಗಳು ಭಾಗವಹಿಸಿ ತಮ್ಮ ರಾಜಿ ಸಂಧಾನದ ಮೂಲಕ ಇತ್ಯರ್ಥಪಡಿಸಿಕೊಂಡು ಉತ್ತಮವಾದಂತಹ ಜೀವನವನ್ನು ನಡೆಸಬೇಕು. ಅಲ್ಲದೆ ಸಮಾಜದಲ್ಲಿ ಪ್ರತಿಯೊಬ್ಬರೂ ಸಹ ಸೌಹಾರ್ದತೆಯಿಂದ ಜೀವನವನ್ನು ಸಾಗಿಸಬೇಕು. ರಾಷ್ಟ್ರೀಯ ಲೋಕ್ ಅದಾಲತ್ನಲ್ಲಿ ಹೆಚ್ಚು ಸಂಖ್ಯೆಯಲ್ಲಿ ಕಕ್ಷಿದಾರರು, ವಕೀಲರು ಎಲ್ಲರೂ ಸಹ ಭಾಗವಹಿಸಿ ಯಶಸ್ವಿ ಮಾಡಬೇಕು ಅಂತ ಮನವಿ ಮಾಡಿದ್ದಾರೆ. Bureau report, MNS news Kannada, Bagepalli.
ವಕೀಲರ ಸಂಘದ ಅಧ್ಯಕ್ಷರು ಈ ಒಂದು ಪೂರ್ವಭಾವಿ ಸಭೆಯನ್ನ ಯಾಕೆ ನಾವು ಕರೆದಿದ್ದೀವಿ ಅನ್ನೋ ಉದ್ದೇಶವನ್ನು ಹೇಳಿದರು. ದಿನಾಂಕ 14/9/2024ರಂದು ಗೌರವಾನ್ವಿತ ಉಚ್ಚ ನ್ಯಾಯಾಲಯದ ಆದೇಶದಂತೆ ಪ್ರತಿ ನ್ಯಾಯಾಲಯಗಳಲ್ಲಿ ಲೋಕ ಅದಾಲತನ್ನು ಹಮ್ಮಿಕೊಂಡಿದ್ದು, ಲೋಕ ಅದಾಲತಿನಲ್ಲಿ ಯಾವೆಲ್ಲ ರಾಜಿ ಆಗ್ತವೆ ಅಂತಹ ಪ್ರಕರಣಗಳನ್ನು ರಾಜಿ ಮಾಡಿಸುವುದು ಇದರ ಉದ್ದೇಶ ಆಗಿದೆ. ಅಂದರೆ ಜನರಿಗೆ ಶೀಘ್ರವಾಗಿ ಪರಿಹಾರವನ್ನು ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ಲೋಕ ಅದಾಲತನ್ನು ನಡೆಸಲಾಗುತ್ತದೆ. ಈಗ ಎಷ್ಟೋ ಜನ ಕೇಸಿಗೆ ಬರ್ತಾರೆ, 1.5 ಅಡಿ ಜಾಗಕ್ಕೆ ಬರ್ತಾರೆ. ನಿಮಗೆಲ್ಲ ಗೊತ್ತೇ ಇದೆ, ಎನ್ಕ್ರೋಚ್ಮೆಂಟ್ ಆಗಿದೆ, ನಮ್ಮ ಜಾಗ 1.5 ಅಡಿ 2 ಅಡಿ ಎನ್ಕ್ರೋಚ್ ಮಾಡಿಬಿಟ್ಟಿದ್ದಾನೆ ಪ್ರತಿವಾದಿ ಅಂತ ಕೇಸಿಗೆ ಬರ್ತಾರೆ. ವರ್ಷಾನುಗಟ್ಟಲೆ ಕೋರ್ಟಲ್ಲಿ ಸುತ್ತುತ್ತಾರೆ, ನಮಗಿನ್ನೂ ಪರಿಹಾರ ಸಿಗಲಿಲ್ಲಪ್ಪ ಅಂತ ಅನ್ಕೋ ಹೋಗ್ತಾರೆ. ಯಾಕಂದರೆ ನಿಮಗೆ ನ್ಯಾಯಾಲಯದಲ್ಲಿ ಪ್ರಕರಣಗಳನ್ನ ನಡೆಸ್ತೀವಿ ಅಂತ ಬಂದಾಗ ಬಂದ ಕೂಡಲೇ ಜಡ್ಜ್ಮೆಂಟ್ ಆಗಲ್ಲ. ಯಾಕೆ ಅಂದರೆ ನ್ಯಾಯಾಲಯದಲ್ಲಿ ತೀರ್ಪನ್ನು ಕೊಡೋಕ್ಕೂ ಮೊದಲು ಉಭಯ ಪಕ್ಷಗಾರರಿಬ್ಬರಿಗೂ ಕೂಡ ಸಮನಾದ ಅವಕಾಶವನ್ನು ಕೊಡಬೇಕು. ಸಾಕ್ಷ್ಯವನ್ನು ಒದಗಿಸಲಿಕ್ಕೆ ಸಮನಾದ ಅವಕಾಶವನ್ನು ಕೊಟ್ಟು, ಆನಂತರ ನೀವು ಕೊಡುವಂತಹ ಸಾಕ್ಷ್ಯ ಆಧಾರಗಳ ಮೇಲೆ ಕೇಸು ಡಿಕ್ರಿ ಆಗ್ಬೋದು, ಇಲ್ಲ ಡಿಸ್ಮಿಸ್ ಆಗುತ್ತೆ. ಸೊ ಹಾಗಾಗಿ ಅದಕ್ಕೆ ಕಾಲಾವಕಾಶ ಜಾಸ್ತಿ ತಗೊಳ್ಳುತ್ತೆ. ಈಗ ಒಂದು ಕೋರ್ಟಲ್ಲಿ ನಿಮ್ಮ ಪರವಾಗಿ ತೀರ್ಪಾಯಿತು ಅಂದಾಗ ನಿಮ್ಮ ಎದುರುಗಡೆ ಇರೋರು ಮತ್ತೊಂದು ನ್ಯಾಯಾಲಯಕ್ಕೆ ಅಪೀಲ್ ಹಾಕೊಂಡು ಹೋಗ್ತಾರೆ. ಹಾಗಾಗಿ ಕಾಲ ವಿಳಂಬ ಆಗ್ತಾ ಹೋಗುತ್ತೆ. ಅದೇ ನೀವು ರಾಜಿ ಸಂಧಾನದ ಮೂಲಕ ಪ್ರಕರಣವನ್ನು ರಾಜಿ ಮಾಡ್ಕೊತೀನಿ ಅಂತ ಮುಂದೆ ಬಂದಾಗ ಉಭಯ ಪಕ್ಷಗಾರರಿಬ್ಬರಿಗೂ ಕೂಡ ಸಮಾನವಾದ ಒಂದು ಪರಿಹಾರ, ಜೊತೆಗೆ ಶೀಘ್ರ ಪರಿಹಾರ ಸಿಗುತ್ತೆ. ಮತ್ತು ನಿಮ್ಮ ಸಮಯ ಕೂಡ ಉಳಿಯುತ್ತೆ. ಹಾಗಾಗಿ ನಿಮ್ಮ ಹಣ ಕೂಡ ನೀವು ಉಳಿಸ್ಬೋದಾಗಿರುತ್ತದೆ. ಈಗ ಕೋರ್ಟ್ಗೆ ಕೇಸ್ ಇದೆ ಅಂತ ಬಂದಾಗ ಇವತ್ತೆಲ್ಲ ನೀವು ಕೂಲಿ ಕೆಲಸ ಎಲ್ಲ.